ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ಇವತ್ತು ಡೇ ಟ್ವೆಂಟಿ ಫೈವ್, ಇಪ್ಪತ್ತೈದು ದಿನ ಆಯ್ತು ನೋಡಿ ವೈಫ್ ಎಕ್ಸಸೈಸ್ ಸ್ಟಾರ್ಟ್ ಮಾಡಿ.
ಇಪ್ಪತ್ತೈದು ದಿನ. ಎಲ್ರಿಗೂ ನಮಸ್ಕಾರ, ಎಲ್ರಿಗೂ ನಮಸ್ಕಾರ.
ಹಾಂ, ಎಲ್ರಿಗೂ ನಮಸ್ಕಾರ. ಎಲ್ಲರೂ ಕಲಿಬೇಕು ನೀನು. ಎಸ್, ಇವತ್ತು ನೀನು ಬೆವರು ಇಳಿಸ್ಬೇಕು ಸ್ವಲ್ಪ.
ನಾ ನೀನ್ ಸ್ವಲ್ಪ ಮಾಡಿಸ್ತೀನಂತ ಕರ್ಕೊಂಬಂದು ಕೇಸು ಮೋಸ ಮಾಡು.
ಹಾಂ, ಆಯ್ತಮ್ಮ ಸರ್, ಸ್ವಲ್ಪ ಮಾಡಿಸ್ತೀನಿ ನೋಡಿ. ಬೆಳಿಗ್ಗೆನೇ ಇವಳಿಗೆ ಸ್ವಲ್ಪ ಮಾ ಕಷ್ಟ ನೋಡಿ. ತುಂಬ ಜನಕ್ಕೆ ಸ್ವಲ್ಪ ಬೆಳಿಗ್ಗೆ ಡೈಲಿ ಬರೋಕ್ಕೆ ಕಷ್ಟ ನೋಡಿ. ದಯವಿಟ್ಟು ಬಿಡಬಾರ್ದು ನೀವು. ನಿಮ್ಗೆ ಏನಾಗಲಿ ಕಮಿಟ್ಮೆಂಟ್ ಕಮಿಟ್ಮೆಂಟ್ ಬರಬೇಕು, ಚಾಲೆಂಜ್.
ನಾ ಬರ್ತೀನಿ.
ಎಸ್, ಓಕೆ, ಹೌದು ಜೋಶ್.
ಹ್ಞೂ ಮನೆ ಮನೆಗೆ ಏನಂತ ಹೇಳಿದ್ದೆ ರಾಜು, ನಾನಿವತ್ತ ಕಮ್ಮಿ ಮಾಡಿಸ್ತೀನಮ್ಮ ನಿನಗ ಅಂತೇಳಿ ಇಲ್ಲಿ ಬಂದು ಅವ್ರು ಹೇಳ್ಸ್ತಾರೆ.
ಹಾಂ ಹಾಂ ರೈಟಾಗೆ ಮಾಡಿಸ್ತೀನಿ. ಆಯ್ತಮ್ಮ, ಸ್ವಲ್ಪ ಮಾಡಿಸ್ತೀನಿ, ಆಯಿತು, ಕಮ್ಮಿನೇ ಮಾಡಿಸ್ತೀನಿ. ಓಕೆ, ಆಯ್ತಮ್ಮ, ಖುಷಿ ಮಾಡು ರೈಟಾಗಿ.
ನಾನು ಹೆಂಗಿದ್ರು ಮಾಡ್ತೀನಿ
ಓಕೆ, ಸ್ಟಾರ್ಟ್ ವಾರ್ಮ್ ಅಪ್ ಮಾಡ್ಕೊ.
ರಾ ಹೇಳ್ತೀನು.
ಏನು ಹೇಳ? ಹಾಂ, one, yes, two, three, good, four, five, good, keep going ಅಮ್ಮ. Six, breathe in down, breathe out up. Seven, speed ಇದ್ದರೆ ಬ್ರೀದ್ ನಾರ್ಮಲ್. ಓಕೆ ನಮ್ಮ. Seven, eight, nine, ten, last five ಆಗುತ್ತಮ್ಮ. Last four, ಮತ್ತು ಆ ಕಡೆ ಕಾಲ್ ಮಾಡಬೇಕು. Last three, good, last two, last one, super ಖುಷಿ, ಗುಡ್. ಆ ಕಡೆ ತುಂಬ ಜನ ನೋಡಿ ಇವಾಗ ಎಕ್ಸಸೈಸ್ ಮಾಡಬೇಕಾದ್ರೆ ಮಾಮೂಲಿ ವೆಯ್ಟ್ ಟ್ರೈನಿಂಗ್ ಮಾಡ್ಬೇಕಾದ್ರೆ ಅದನ್ನು ಕರೆಕ್ಟಾಗಿ ಮಾಡಬೇಕು. ಮಸಲ್ ಕಾಂಟ್ರಾಕ್ಟ್ ಮಾಡೋದು ಬೇಕಾದರೆ ಬ್ರೀದ್ ಔಟ್, ಮಸಲ್ ರಿಲೀಸ್ ಮಾಡ್ಬೇಕಾದ್ರೆ ಬ್ರೀದ್ ಇನ್, ಆ ಥರ ಮಾಡಬೇಕು. ಇದರಲ್ಲಿ ಸ್ಪೀಡ್ ಎಕ್ಸಸೈಸ್ ಏನು ಮಾಡ್ತಿರ್ತಾರೆ ನಾರ್ಮಲ್ ಕಾರ್ಡಿಯೋ ಸ್ಪೀಡ್ ಅಂದರೆ ಸ್ವಿಮ್ಮಿಂಗು, ಜಾಗಿಂಗು, ರನ್ನಿಂಗು, ಈ ಥರ ಸ್ಪೀಡ್ ಎಕ್ಸಸೈಸ್ಗಳು ಇರ್ಬೇಕಾದ್ರೆ ಬ್ರೀದ್ ನಾರ್ಮಲ್ ಮಾಡಬೇಕು ನೋಡಿ. ಎಸ್ ಅಮ್ಮ, ಆ ಕಡೆ, ಗುಡ್, ಎಸ್ ಸೂಪರ್. ಆದರೂ ಟ್ರೈ ಮಾಡಿ, breathe in down, breathe out up ಆಗುತ್ತೆ. ಬಟ್ ಲೆಗ್ ಮೂವ್ಮೆಂಟ್ ಮಾಡ್ಬೇಕಾದ್ರೆ ಸ್ವಲ್ಪ ಈ ಥರ. ಎಸ್, ಕೀಪ್ ಗೋಯಿಂಗ್ ಅಮ್ಮ. ತ್ರೀ, ಕಂಫರ್ಟಬಲ್, ಓಕೆ ಅಮ್ಮ. ಎಸ್, ಈ ಥರ ಕೂತು ಈ ಥರ ಮಾಡಿದಾಗ, ಕೂತಾಗ ನೋಡಿ ಹ್ಯಾಮ್ಸ್ಟ್ರಿಂಗ್ ಗ್ಲೂಟ್ ಸ್ಟ್ರೆಚ್ ಆಗುತ್ತೆ. ಮೇಲ್ ಬಂದಾಗ ನಿಮಗೆ ಗ್ಲೂಟ್ಸ್ ಕಾಂಟ್ರಾಕ್ಟ್ ಆಗುತ್ತೆ, ಕ್ವಾಡ್ರಿಸೆಪ್ ಕಮ್ ಕೂಡ ವರ್ಕ್ ಆಗುತ್ತೆ ನೋಡಿ. ಸಿಟ್ ಬ್ಯಾಕ್, ಹ್ಯಾಮ್ಸ್ಟ್ರಿಂಗು ಮತ್ತು ಗ್ಲೂಟ್ಸ್ ಸ್ಟ್ರೆಚ್ ಆಗುತ್ತೆ. ಮೇಲ್ ತೊಗೊಂಡಾಗ ಲೆಗ್ಗು ಅದೇ ಇವಾಗ ಕ್ವಾಡ್ರಿಸೆಪ್ ಮಸಲ್ ವರ್ಕ್ ಆಗೋದು. ಆಮೇಲೆ ಆಮೇಲೆ ಹಿಂಗೆ ಸೈಡ್ ನೋಡಿ, ಸೈಡ್ ಲೆಗ್ ರೈಸ್ ಮಾಡ್ತಾ ಇದ್ದಾರಲ್ಲ, ಅದು ಆಬ್ಲಿಕ್ ನೋಡಿ, with squat with oblique exercises ಸ್ವಲ್ಪ. ಅದ್ರ ಜೊತೆ ಕಾರ್ಡಿಯೋನು ವರ್ಕ್ ಆಗುತ್ತೆ. ಎಷ್ಟು ಮಾಡಿದೆ? ಫಿಫ್ಟೀನ್ ಮಾಡಿಲ್ಲ ಅಮ್ಮ ನೀನು. ಸುಳ್ಳು ಹೇಳ್ತಿದ್ಯಾ? ನಾನು ಬೇರೆ ಮಾತಾಡ್ಬೇಕು, ನೀನು ಕೌಂಟ್ ಮಾಡ್ಬೇಕಮ್ಮ. ಶೀಟ್ ಮಾಡಿ, ಸುಳ್ಳು ಹೇಳ್ಬಾರ್ದು ನೋಡು. ಹಾಂ ಹಾಂ ಸುಳ್ಳು ಹೇಳ್ತೀಯಾ? ಹ್ಞೂ, ಬಾ ಬಾ, ಎಲ್ಲಿ ಹೋಗ್ತಿದ್ಯಾ? ಟಿಮಿ, ಏನು ಹೇಳ್ತೀಯಾ?
ಹೇಳ.
ಏನಪ್ಪ ಹೇಳ್ತೀಯ ಡುಮ್ಮಿ?
ಹೇಳಕ್ ಬೇಡ.
ರಾತ್ರಿ ಒಳಗೆ ಮಲ್ಕೋ ಮಲ್ಕೋ ಅಂತ ತಲೆಗೆ ಹೊಡೆದಿದ್ದೀನಿ.
ತಲೆಗಲ್ಲ.
ಹಾಂ, ತಲೆಗೆ ಹೊಡೆದಿರೋದು ಅಣ್ಣೆತ್ತಿಗೆ.
ಹ್ಞೂ ನೀನು ದೊಡ್ಡದಿದ್ದ ಅಲ್ಲಿಂದ ಅಷ್ಟು ಮರ್ಯಾದೆ ಕೊಡ್ತೀನಿ.
ಮತ್ತೆ ಅಬ್ಬಬ್ಬ, ಇವಳು ನೋಡಿ ಏನು ಹೇಳ್ತಾಳೆ, ನಾನು ದೊಡ್ಡೊತ್ತಿದ್ದೀನಿ ಅಂದ್ಬಿಟ್ಟು ಮಾತ್ರ ಮರ್ಯಾದೆ ಕೊಡ್ತಾಳೆ ಅಂತಿಲ್ಲ ಅಂದರೆ ಕೊಡಲ್ವಾ? ಹಾಂ
ನನಗಿಂತ ಸಣ್ಣವ್ರು ಯಾರು
ಡುಮ್ಮಿ, ತಲೆಗೆ ಹೊಡಿತೀನಿ ನೋಡಿ. ಹಂಗಲ್ಲ, ಸಣ್ಣವ್ರಿಗಿರಲಿ ದೊಡ್ಡವ್ರಿಗಿರಲಿ ಗೌರವ ಕೊಡಬೇಕು.
ಕೊಡು ಕೊಡು ಶಿವಪ್ಪನು.
ತಪ್ಪಿದ್ರೆ ಖಂಡಿತ ತಪ್ಪಿದ್ರೆ ಖಂಡಿತ ಪ್ರಶ್ನೆ ಮಾಡ್ಬೇಕಂತ ಹೇಳಲ್ಲ ನಾನು. ಓಕೆ, ಹೌದು ಜೋಶ್.
ಜೋಶಿ ಆಯಿ.
ಹಾಂ, ಹೈಸು ಅನ್ನಲ್ಲ. ಓಕೆ, ನೆಕ್ಸ್ಟ್ ಹೋಗೋಣ ಬಾ. ಸ್ಟ್ರೆಚ್ ಫಸ್ಟ್ ಬೆಂಡ್ ಆಗಬೇಕು, ಆಮೇಲೆ ಎರಡು ಒಟ್ಟಿಗೆ ಸ್ಟ್ರೆಚ್ ಮಾಡು. First one side, first right ಮಾಡಿ, ಆಮೇಲೆ ಲೆಫ್ಟ್ ಮಾಡಿ, ಆಮೇಲೆ ಆಲ್ಟರ್ನೇಟ್. ಟೆನ್ ಮೇಡಮ್, ಪರವಾಗಿಲ್ಲ. Three speed, four, so bend ಆಗು. Five, first bend and stretch, bend, stretch. Six, keep going. Seven, eight, good, keep going. Nine, ten, super ಆಗುತ್ತಾ? Last five more, last four, stretch ಮಾಡಿ ಸ್ಪೀಡಾಗಿ ಸ್ವಲ್ಪ. Last three, good. Last two, last one, yes, good. ಈ ಕಡೆ ಈ ಕಡೆ ಕ್ವಿಕ್ ಫಾಸ್ಟ್ ಹಾಗೆ ಮಾಡಮ್ಮ, ಈ ಕಡೆ ಬೇಗ ಬೇಗ. ಗುಡ್, ಬೆಂಡ್ ಫಸ್ಟ್ ಬೆಂಡ್ ಆಗು, ಸ್ವಲ್ಪ ಲೆಗ್ ವೈಡ್ ಇಟ್ಕೊ, ಬೇಗ. ಒನ್, ಬೇಗ ಅಮ್ಮ.
ಹಾಯ್.
ಅಬ್ಬ ನೋಡಿ ನೋಡಿ, ಬೇಗ ಅಂದ್ರೆ ಹೋಗಿ ಅಂತವಳೆ. ನಾಯಿ ಕುನಿ ಕುನಿ ಮರಿ ನೀನು. ಫೋರ್, ಅಬ್ಬ, ಸಿಕ್ಸ್, ಹ್ಞೂ, ಸೆವೆನ್, ಏಯ್ಟ್. ನೋಡಿದ್ರೆ ಅವಳು ಹೆಂಗೆ ಹೇಳ್ತಾಳೆ ನೋಡಿ. ಹಾಂ, ಅಯ್ಯ್ ಅಂತೀಯಾ? ಹಾಂ, ನೋಡಿದ್ರೆ ಅವಳು ಸೈಲೆಂಟ್ ಅಂದ್ಕೊಂಡಿರ್ತಾರೆ ತಾನೇ. ಎಷ್ಟು ಕಷ್ಟ ಕೊಡ್ತಾಳೆ ಗೊತ್ತಾ ನನ್ನ ಮನೇಲಿ.
ಹ್ಞೂ
ಬೆಳಿಗ್ಗೆ ಎದ್ದು ಕರ್ಕೊಂಬರೋಸೋದು ಅಪ್ಪ.
ಟೆನ್.
ಟೆನ್ ಅಲ್ಲ ಫಿಫ್ಟೀನ್ ಮಾಡಿಲ್ವ ಈ ಕಡೆ ನೋಡಿ, ಹಿಂಗೆ ನೋಡಿ. ಆ ಕಡೆ ಫಿಫ್ಟೀನ್ ಮಾಡಿದ್ಯಾ, ಈ ಕಡೆ ಫಿಫ್ಟೀನ್. ನಾನು ಮಾತಾಡ್ಬೇಕಾದ್ರೆ ಹಿಂಗೆ ನೋಡಿ ಅವಳು ಏನಾದರೂ ಒಂದು. ನೀನು ಭಾಳ ಬೆರ್ಕಿ ಇದ್ದಿದ್ದಿ ಡುಮ್ಮಿ. ಹ್ಞೂ ಎಸ್, ಗುಡ್. ಹ್ಞೂ ಡುಮ್ಮಿ. ಆಲ್ಟ್ರೇಟು ರೈಟು ಲೆಫ್ಟು ಆಲ್ಟ್ರೇಟು ಮಾಡ್ಬೇಕು ನೋಡಿ. ಆಲ್ಟ್ರೇಟ್ ಯಾವ ಥರ ಮಾಡೋದು ಹೇಳ್ಕೊಡು.
ಹಿಂಗೆ.
ಹಿಂಗೆ ಬೆಂಡ್ ಮಾಡಿ ಸ್ಟ್ರೆಚ್ ಮಾಡಿ ಮತ್ತೆ ಈ ಕಡೆ. ಗುಡ್. ಎರಡು ಮಾಡಿದ್ರೆ ಒನ್ ಕೌಂಟ್ ನೋಡಿ. ಒಂದು ರೈಟ್ ಮಾಡಿ ಫಿಫ್ಟೀನ್ ಮಾಡಿ, ಲೆಫ್ಟ್ ಫಿಫ್ಟೀನ್ ಮಾಡಿ, ಮತ್ತೆ ಆಲ್ಟ್ರೇಟ್ ಮಾಡಿ. ಆಗಿಲ್ಲ ಅಂದರೆ ಟೆನ್ ಟೆನ್ನೇ ಮಾಡಿ, ಪರವಾಗಿಲ್ಲ. ಈ ಥರ ಆಬ್ಲಿಕ್ ವರ್ಕ್ ಆಗುತ್ತೆ ನೋಡಿ. ಇಂಟರ್ನಲ್ ಆಬ್ಲಿಕ್ ಮತ್ತು ಎಕ್ಸ್ಟರ್ನಲ್ ಆಬ್ಲಿಕ್ ಎರಡು. ಓಕೆಮ್ಮ? ಹ್ಞೂ, okay, good, super Kusuma. Last two madam, last one, ಹ್ಞೂ ಹೈ ಮತ್ತೆ ಮರೆತು ಆಕ್ಟಿವ್ ನೋಡಿದ್ರೆ ಮೈಂಡ್ ನೋಡಿ ಇವಳು ಹಿಂಗೆ ಹೇಳೋದು ನೋಡಿ, ಕಾನ್ಸಂಟ್ರೇಟೇ ಮಾಡಲ್ಲ. ಹಾಂ ಹಾಂ ನೆಗೆಟಿವ್ ಅಂತಿದ್ದೆ ನೀನು ಅಂತಾಳ ಅವತ್ತು. ಕಾನ್ಸಂಟ್ರೇಟ್ ಮಾಡಲ್ಲ ಮತ್ತೆ ನೋಡ್ದ ಮೈಂಡ್ ಡೈವರ್ಟ್ ಹಿಂಗೆ ನೋಡು.
ಮಾಡ್ತೀನಿ.
ಏನು ಮಾಡ್ತೀಯಾ
ನಾನು ಯಾವಾಗಲೂ ಹಿಂಗೆ ಹಿಡ್ಕೊಂಡು ಹಿಂಗೆ ಮಾಡ್ತೀನಿ ನಾನು.
ಅದು ನೆಕ್ಸ್ಟ್ ಅದು. ಹ್ಞೂ ಬಾ. ಕೆಟಲ್ ಬೆಲ್ ತೊಗೊಂಡಿದ್ದಾಳೆ ನೋಡಿ, twelve point five kettle bell squat.
ten ಮಾಡ್ತೀನಿ.
ಹಾಂ ಟೆನ್ನೇ ಮಾಡು, ಫಿಫ್ಟೀನ್ ಮಾಡ್ತೀಯ ಮಾಡಮ್ಮ. ಬೇಗ ಕ್ವಿಕ್ ಫಾಸ್ಟ್, ಬೇಗ ಟೈಮ್ ವೇಸ್ಟ್ ಮಾಡಬೇಡ, ತಗೋ ಬೇಗ. ಕೂತ್ಕೊಂಡು ಎಸ್ ಒಂದು ಸ್ವಲ್ಪ ಟೋ ವೈಡ್ ಮಾಡ್ಕೊ. Yes good, quick fast. One two, ಮೇಲೆ ಬಂದ ಗ್ಲೂಟ್ ಸ್ಕ್ವೀಸ್ ಮಾಡಬೇಕು ನೋಡಿ, ಸ್ಟ್ರೈಟಾಗಿ ಬರಬೇಕು, ಮೇಲೆ ಬಂದ ಗ್ಲೂಟ್ ಸ್ಕ್ವೀಸ್ ಮಾಡಬೇಕು. Good. Three four five, good. Six seven eight nine ten, good. Last five more, keep going, keep going. Last five ಆಗುತ್ತೆ ಅಮ್ಮ. ಅಮ್ಮ ಬೇಗ ನಾನು ಕೇಳ್ತಾ ಇಲ್ವಾ? Four, last three, last two, last one. Yes good. ನೀನು ಯಾಕೆ ಹಂಗೆ ಕೂತ್ಕೊಂಡ್ಬಿಡ್ತೀಯ? ಹೇಳೋಕೆ ಗೊತ್ತಾಗಲ್ವಾ? ಎರಡು ಮೀ. ಹೇಯ್ ಏನಾಯ್ತು? ಹಾಂ ಬುಸ್ ಬುಸ್ ನಾಗಮ್ಮ ನೀನು. ಅಮ್ಮ ಬುಸ್ ಬುಸ್ ನಾಗಮ್ಮ ಅಂದ್ರೆ ಯಾರು?
ನೀನು
ಬುಸ್ ಬುಸ್ ನಾಗಮ್ಮ ಅಂದ್ರೆ ನೀನು. ನೆಕ್ಸ್ಟ್ ಓಕೆ ಬಾ.
ನಿಂತ್ಕಮ್ಮ, ನಾನು ಏನು ಮಾಡಿದ್ ನೀನು?
<laughs> ನೀನು ರಾಜೇಶ್ವರಿ, ನೀನು ಸ್ಟ್ರಾಂಗ್ ನೀನು ಅಂತ ಹೇಳ್ತೀಯ.
ಹೌದಪ್ಪ.
ನಿನ್ನೆ ಸಾಂಗ್ ಹಾಕಿದ್ದೆ ಅಪ್ಪು ಸರ್ ನೋಡಿ, ಹೆಣ್ಮಕ್ಳೇ ಸ್ಟ್ರಾಂಗ್ ಗುರು ಅಂತ. ಸ್ಟ್ರಾಂಗ್ ಇದೆಯಾ ನೀನು? ಓಕೆ ಹಾಂ ಬೇಗ ನೆಕ್ಸ್ಟ್ ಹೋಗೋಣ. ಡೌನ್ ಮಾಡು. ಹಾಂ ಸೈಡ್ ಲೆಗ್ ಹಿಂಗೆ ಮಾಡು. Moment one, good. Floor touch ಮಾಡಬೇಡ. Two three, good. Hip ಡೌನಾಗಿ ಇಟ್ಕೊಂಡು. ಹಾಂ ಫೋರ್, ಹಿಂಗೆ ಟೋ ಹಿಂಗೆ ಮಾಡ್ಕೋಬೇಕಂದ್ರೆ ಹ್ಞೂ ಹಂಗೆ ಇಟ್ಕೊ, ಪರವಾಗಿಲ್ಲ. ಹಿಪ್ ಡೌನ್ ಮಾಡಿ ಹಂಗೆ ಇಲ್ಲಮ್ಮ. ಗುಡ್ ಗುಡ್, ಕರೆಕ್ಟಾಗಿ ಮಾಡ್ತಿದ್ದೆ madam. Four five six, hip down. Seven eight nine ten, ಅಲ್ಲೇ ಇಟ್ಕೊ, ಅಲ್ಲೇ ಇಟ್ಕೊ. Nine eight seven six five four three two one, good. ಆ ಕಡೆ ಬಾ, ಆ ಕಡೆ ಬಂಗಾರ. ಹಿಪ್ ಡೌನ್ ಅಮ್ಮ, ಹಿಪ್ ಡೌನ್ ಮಾಡಮ್ಮ. ಹಾಂ ಗುಡ್, ಮಾಡು. One two three four five six seven eight nine ten, hold madam, hold madam. Good. One nine eight seven six five four three two one, good. Kusumari tummy ಹೇಗಿದೆಯಪ್ಪ?
ತುಂಬ ಚೆನ್ನಾಗಿದೆ.
ತುಂಬ ಚೆನ್ನಾಗಿದೆ. ಹಂಗಾದ್ರೆ ನೆಕ್ಸ್ಟ್ ಹೋಗೋಣ ಬಾ. ಹ್ಞೂ, ಅಷ್ಟೇ ಹಿಡ್ಕೊ, ಸೈಡ್ ಬೆಂಡ್ ಅಷ್ಟೇ ಮಾಡು. ಗುಡ್. ಒನ್, ಸ್ಪೀಡಾಗಿ. ಟೂ, ತ್ರೀ, ಈ ಥರ ನೋಡಿ. ಸೈಡಲ್ಲಿ ಒಂದು ಸ್ವಲ್ಪ ವೆಯ್ಟ್ ಇಟ್ಕೋಬೇಕು, ಇನ್ನೊಂದು ಕಡೆ ಒಂದು ಒನ್ ಪಾಯಿಂಟ್ ಫೈವ್ ಅಥವಾ ಟೂ ಇಟ್ಕೊಳ್ಳಿ. ಸ್ಟ್ರೆಚ್ ಆಗಿ ಮತ್ತು ಸ್ಟ್ರೈಟ್ ನಿಂತ್ಕೊ. ಆಮೇಲೆ ಲೆಗ್ ವೈಡ್ ಮಾಡ್ಕೊಂಡು ಸ್ವಲ್ಪ. ಗುಡ್ ಮಾಡು. ತ್ರೀ, ಫೋರ್, ಫೈವ್. ಒಂದು ಕಡೆ ಸ್ಟ್ರೆಚ್ ಆಗಬೇಕು, ಒಂದು ಕಡೆ ಫೋಲ್ಡ್ ಆಗುತ್ತೆ, ಒಂದು ಕಡೆ ಸ್ಟ್ರೆಚ್ ಆಗುತ್ತೆ ನೋಡಿ. ಈಗ ರೈಟ್ ಮಾಡಿದಾಗ ಸ್ಟ್ರೆಚ್ ಆಗುತ್ತೆ, ಲೆಫ್ಟ್ ಸೈಡ್ ನೋಡಿ ಫೋಲ್ಡ್ ಆಗುತ್ತೆ. ಆಬ್ಲಿಕ್ ಮೇಲೆ ಕಾನ್ಸಂಟ್ರೇಟ್ ಮಾಡಿ, ಬ್ರೀದ್ ನಾರ್ಮಲ್ ಮಾಡ್ಕೊಳ್ಳಿ. Good. Eight, nine, ten. Good. Last five ಮಾಡು. Last four, last three, last two, last one. Good. ಈ ಕಡೆ ಡಂಬಲ್ ಈ ಕಡೆ ಇಟ್ಕೊ. ತಗೋ, ಕ್ವಿಕ್ ಫಾಸ್ಟ್. ನಿಂತ್ಕೋ ಸ್ವಲ್ಪ, ನಿಂತ್ಕೋಬೇಕಂತ ನಾವು. ನಿಂತ್ಕೋಲ್ಲ ಬೇಗ. ಹ್ಞೂ, ತಗೋಬೇಕು ಮತ್ತೆ ಬೇಗ. ನೋಡಿ, ಅವಳು ಡಂಬಲ್ ನೋಡಿದ್ರೆ ಎಷ್ಟು ತಗೊಂಡು ತಗೊಳಕ್ಕೆ ಇನ್ನು ನೋಡಿ, ಇನ್ನೂ ನೋಡಿ.
ಕೊಡ್ತೀವಿ ನಾವು.
ಆಯ್ತು, ಮಾಡು ಬೇಗ ಬೇಗ ಮಾಡು. ಹ್ಞೂ, ಒಕ್ಕಡ್ದು ಒಕ್ಕಡ್ತಾಳಂತೆ ನೋಡಿ. ಒಕ್ಕಡೋದಂದ್ರೆ ಏನು ಹೇಳಿ? ಎಸಿತಾಳಂತೆ ನನ್ನ ಮೇಲೆ. ಒಕ್ಕಡೋದಂದ್ರೆ ಗೊತ್ತಾಗತ್ತಾ? ಏನಮ್ಮ ಒಕ್ಕಡೋದು? ಎಸಿತೀಯ ನನ್ನ ಮೇಲೆ?
ಬಿಸಾಕ.
ನನ್ನ ಮೇಲೆ ಬಿಸಾಕ್ತಾಳೆ. ಹಾಂ, ಬಿಸಾಕೋದು ನೋಡಿ.
ಅಯ್ಯೇ.
ಹಾಂ, ಸಿಕ್ಸಾ ಮಾಡಿ bend. Seven, eight, nine, ten. Last five more. Bend. Last four, last three, last two, last one. Yes.
ಯಾಕೆ ಹೇಳೋ?
ಹ್ಞೂ, ಇವಾಗ ಆಲ್ಟರ್ನೇಟ್ ಮಾಡಿ. ಇವಾಗ
ಹೆಂಗೆ ಮಾಡು?
ರಜನಿ ಸ್ಟೈಲಲ್ಲಿ ಮಾಡ್ಬೇಕು, ಸಕ್ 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 ಅಂತ. ಇಲ್ಲ, ಹಂಗೆ ಮಾಡ್ಬಿಟ್ಟಿಯ. ಇಲ್ಲ, ನೆಕ್ಸ್ಟ್ ಹೋಗೋಣ.
ನಿನ್ನಂಗೆ ಮಾಡಿದ.
ಹ್ಞೂ, ಒನ್, ಸ್ವಲ್ಪ ಸ್ಪೀಡ್. ಟೂ, ತ್ರೀ, ಫೋರ್, ಇನ್ನು ಆದರೂ ಸ್ಪೀಡ್ ಮಾಡಮ್ಮ. Five, good, keep going. Six, good, six, six, seven, good, keep going. Eight, nine, good, keep going. Ten, ಕುತ್ಕೋಬೇಕೇನೋ. Eleven, twelve, last eight, last seven, good. Last six, last five, good ಅಮ್ಮ. Last five more. Last four, last three, last two, last one. Super ಖುಷಿ ಮರಿ. ಹ್ಞೂ, ಒಂಚೂರು ಇವಾಗ ಕಾಡಿವೆ ಆಯ್ತು ನೋಡಿ ನಿನಗೆ. ಆಗಿಲ್ವಾ? ಹ್ಞೂ, ಕೈಲಿ ಆಯ್ತಾ ಇಲ್ಲ ಕಣಣ್ಣ, ಚತೋದಂಗೆ ಐತೆ ಇದೆ ಕಣಣ್ಣ ಅಂತವಳೆ ನೋಡಿ ಅಂತ್ಯಾ? ಆಯ್ತಾ ಇಲ್ವಾ?
ಅಮ್ಮ ಅಂತ ಅವಳು. ಅವನು ಹಣ ಅಂದರೆ ಅವಳು ಅಮ್ಮ ಅಂತ. ಹಾಂ, ಚುಮ್ಮಿ. ಒನ್, ಸೈಡ್ ಬೆಂಡಾಗು. Two, keep going. Three, four, five, six, ಬೆಂಡಾಗು. Seven, eight, nine, ten. ಆ ಕಡೆ ಟೆನ್ ಮಾಡು ಬೇಗ, quick fast. Ten, nine, eight, seven, six, five, four, last three, last two, last one. Yes, alternate ಮಾಡು, ಆಲ್ಟ್ರೇಟ್ ಮಾಡು. ಗುಡ್, ಹಾಗೆ ಮಾಡು, ಟೆನ್ ಮಾಡು.
ಲಿಂಗು ಜಿ ಟಿ ಎಚ್.
ಹಾಂ, ಲಿಂಗು ಜಿಟ್ಟಿ ಹೆಚ್ಚು ಬಾ. ಆಯಿತು, ನೆಕ್ಸ್ಟ್ ಬಾಯ್ ಹೋಗೋಣ.
ನೆಕ್ಸ್ಟ್ ಏನು ಮಾಡ?
ಇವಾಗ ಸಾಕಮ್ಮ, ಆರು ಮಾಡಿದ್ಯಲ್ವ? ಆರು ಮಾಡಿದ್ರೆ ಏಳು ಮಾಡಿದ್ದೆ. ಓಕೆ, ರಿಪೀಟ್ ಮಾಡು.
ನನ್ಗೆ ಜಾಸ್ತಿ ಮಾಡಬಾರ್ದು ಅಂತ ಹೇಳ್ಯಾರ
ಯಾರು ಹೇಳಾರಮ್ಮ?
ಒಬ್ರು ಜ್ಯೋತಿಷ್ಯ ಹೇಳ,
ಎಂತ ಡೌ ಮಾಡ್ತಾವಳು.
ಜಾಸ್ತಿ ಮಾಡಬಾರ್ದು ಎಕ್ಸಸೈಸ್ ಅಂತ, ಆರೋಗ್ಯಕ್ಕೆ ಒಳ್ಳೇದಲ್ಲ.
ಹ್ಞೂ, ನೀನು ಡಿಮ್ಮಿ. ಹ್ಞೂ ಬೇ, ನಿಂಗೆಲ್ಲ ಹೇಳ್ಬಾರ್ದು ನೀನು.
ಮಾಡಲ್ಲ ಬಿಡು.
ಎಲ್ಲರಿಗೂ ಎಕ್ಸಸೈಸ್ ಮಾಡಿ ಆರೋಗ್ಯವಾಗಿರಬೇಕು.
ನೀ ಇದೆಯಲ್ಲಮ್ಮ ಹೇಳಕ್ಕ,
ನೀನು ಹೇಳ್ಬೇಕು ಖುಷಿ ಮಾರಿ.
ನಾನು ಹೇಳ್ತೀನಿ.
ನೀನು ಹೌದು, ನೀನೊಂದು ಕೇಳ್ತೀನಿ.
ಹ್ಞೂ
ಎಷ್ಟು ದಿನ ಆಯ್ತು ಇವಾಗ? ಇಪ್ಪತ್ತ್ಮೂರು, ಇಪ್ಪತ್ತೈದು ದಿನ ಆಯಿತು. ಅದರಲ್ಲಿ ಇಪ್ಪತ್ತೈದು ದಿನ ಅಂದರೆ ನೀನು ನಾನು ಜಿಮ್ಮಿಗೆ ಬರೋದು ಮಾತ್ರ ಕೌಂಟ್ ಮಾಡ್ತಾಯಿದ್ದೀನಿ.
ಬರೀ.
ಸಂಡೇ ಆಮೇಲೆ ಆಗಾಗ ಮಿಸ್ ಮಾಡಿದ್ಯಾ. ಟೋಟಲ್ ನಾನು ಆ ಥರ ಅಲ್ಲ, ಇಪ್ಪತ್ತೈದು ದಿನ ನೀನು ಜಿಮ್ಮಿಗೆ ಯಾವತ್ತು ಯಾವತ್ತು ಬರ್ತೀಯೋ ಅದು ಮಾತ್ರ ಕೌಂಟ್ ಮಾಡ್ತಾಯಿದ್ದೀನಿ. ಓಕೆ, ಹ್ಞೂ, ಗುಡ್.
ಹ್ಞೂ
ಏನು ಹೆಂಗೆ ಅನಿಸ್ತಾ ಇದೆ ನಿನಗೆ?
ತುಂಬ ಆ್ಯಕ್ಟಿವ್ ಆಗಿರ್ಬ ಇರ್ತೀವಿ ದಿನ ಪೂರ್ತಿ.
ಹ್ಞೂ, ನಿಂದು ಹೇಳು, ನಿನಗೆ ಹೆಂಗೆ ಅನಿಸ್ತಾ ಇದೆ?
ಆಮೇಲೆ ಒಂಥರ ನಂದು ಹೇಳಕತ್ತೀನಮ್ಮ ನಾನು.
ಹ್ಞೂ, ಹೇಳು. ಹಾಂ
ಹಾಂ, ಜಿಮ್ಮಿಗೆ ಬರೋಕೆ ಮುಂಚೆ ಒಂಥರ ಇರ್ತಿತ್ತು. ನಾನು ಮುಂಜಾನೆ ಎದ್ದೇಳ್ತಿದ್ದೆಲ್ಲ ಲೇಜಿಯಾಗಿರ್ತಿದ್ದೆ.
ಹ್ಞೂ, ಕಷ್ಟ ಆಗ್ತೈತಾ? ಹ್ಞೂ,
ಇವಾಗೆಲ್ಲ ಆ್ಯಕ್ಟಿವ್ ಆಗಿರ್ತೀನಿ ತುಂಬ.
ತುಂಬ ಇರ್ತಿದ್ಯಾ ಟಿಮ್ಮಿ? ಇವಾಗ ಇದೇ ಆ್ಯಕ್ಟಿವ್ ಎಲ್ಲ ಬರ್ತೆ ಬೇಗ ಇನ್ನು ಮತ್ತೆ?
ನೀನು ನೋಡ್ಕುಸೆ, ನಾನು ಅದಕ್ಕೆ ಆ್ಯಕ್ಟಿವ್ ಆಗಿ ನಂಗೆ ಇಷ್ಟನೇ ಇಲ್ಲ.
ಅಮ್ಮ
ಏನಾರು ಹೇಳಿದ್ರೆ ಯಾಕೆ ಕೇಳುತ್ತೆ ಹಂಗಿದ್ರೆ?
ಖುಷಿ ಮುರು. ಆಯ್ತು, ಕೇಳಲ್ಲ ಬಿಡು. ನೆಕ್ಸ್ಟ್ ಒಂದಿನ ಹರಟೆ ಕಾರ್ಯಕ್ರಮ ಇಟ್ಕೊಂತೀನಿ.
ನೋಡು, ನಾ ಹೇಳ್ತೀನಿ ಸುಮ್ಮನೆ.
ಆಯಿತು, ಬಾಯ್, ನೆಕ್ಸ್ಟ್ ಹೋಗೋಣ. ಆಯಿತು, ರಿಪೀಟ್ ಮಾಡೋಣ. ಇವಾಗ ಸಾಕು.
ಕೇಳೋದ್ಯಾಕ ಅನ್ನೋದು
ಅಮ್ಮೋ, ಏನು ಕೇಳಲಿ? ಏನು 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 ಹೇಳು?
ಸುಮ್ಮನೆ ಏನು ಹೇಳು.
ಫೋರ್ ಆರ್ಮ್ಸ್ ಮಾಡೋಕ್ಕಿದೆ, ಸಾಕು. ನೆಕ್ಸ್ಟ್ ಇವತ್ತು ರಿಪೀಟ್ ಮಾಡಿಸ್ತೀನಿ, ಸಾಕು ಇವತ್ತು. ಓಕೆ.
ಎಲ್ಲರೂ ಎಕ್ಸಸೈಸ್ ಮಾಡಿ, ಆರೋಗ್ಯವಾಗಿ ಊಟ ಮಾಡಿ, ಹೆಲ್ದಿಯಾಗಿರಿ, ನಾವು ಖುಷಿ ಖುಷಿಯಾಗಿ ನಗ್ ನಗ್ತಾ ಇರಿ.
ಹ್ಞೂ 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 ಆಯಿತು ಕುಚ್ಚ ಮೇಲೆ ಮನೆ ಖುಷಿ ಆಯಿತು, ಸಾಕು.
ಅಳ್ಸೋರು ಇರ್ತಾರ, ಅವ್ರಿಗೆ ನಗ್ತಾ ಇರ್ಬೇಕು.
<laughs> ನಾನು ಅಳಿಸ್ತೀನಿ ಅಂತ ನೋಡಿ. ಸರಿ ಆಯಿತು, ನಾನು ಅಳಿಸಲ್ಲ ಕುಶಮ. ನೀ ಏನೇ ತಪ್ಪು ಮಾಡಿದ್ರೆ ಅಳಿಸ್ತೀನಿ. ಅಳೋದಂದರೆ ಹೇಳ್ತೀನಿ, ನೀನು ಅಳ್ತೀಯ, ನಾನು ಅಳು ಅಂತ ಹೇಳ್ತೀನಿ. ನೀನು ಧೈರ್ಯದಿಂದ ತಗೋ ಯಾಶ್ ಅಂತ. ಆ ತಪ್ಪನ್ನ ಇವಾಗ ತುಂಬ ಜನ ನೋಡಿ, ಇವಾಗ ತಪ್ಪು ಮಾಡ್ತಾರೆ, ಅದನ್ನು ಸರಿ ಮಾಡ್ಕೊಳ್ಳಲ್ಲ.
ನೀನು ಬೈದ್ರೆ ನಾನು
ಎಕ್ಸಾಂಪಲ್ ನೋಡಿ, ಇವಾಗ ವೆಯ್ಟ್ಸ್ ಯಾರೋ ಬಿಟ್ಟೋಗಿರ್ತಾರೆ, ಅದನ್ನು ನಾನು ಮಾಡಿದ್ದನ್ನು ತೆಗಿ ತೆಗಿಬೇಕು ಅನ್ನೋದು ಅವನಿಗೆ. ಅದು ಹೇಳಿದ್ರೆ ತಪ್ಪು, ಅಯ್ಯೋ ನಾನು ಬೇಜಾರಾಗುತ್ತೆ ಅಂದರೆ ಏನಕ್ಕೆ ಬಿಡಬೇಕು, ಏನಕ್ಕೆ ತಪ್ಪು ಮಾಡಬೇಕು? ಹೌದ್ ತಾನೆ? ತಪ್ಪು ಮಾಡಿದ್ರೆ ಹೇಳ್ತಾರೆ, ಮತ್ತೆ ಕಲ್ಕೋಬೇಕು, ಹೋಗ್ಬೇಕು ಮುಂದೆ. ಓಕೆ, ಎಸ್, ಇವತ್ತು ಸಾಕು, ನೆಕ್ಸ್ಟ್ ರಿಪೀಟ್ ಮಾಡೋಣ.
ಅಂದರೆ ಖುಷಿಯಾಗ್ಬಿಟ್ಟವಳೆ, ಸ್ಲಿಮ್ ಆಗಿದೆ ಅಲ್ಲಮ್ಮ ನೀನು? ಹಾಂ, ಬೇಗ ಮಾಡು. ಟೊಮ್ಮಿ ನೀನು ನಿಮ್ಮ ಅಪ್ಪನ ಥರ ನೋಡಿ ನೀನು. ಹ್ಞೂ, ಕರೆವು ಸ್ವಲ್ಪ ಸ್ಲಿಮ್ ಆಗಿದೆ, ಶೇಪಿಗೆ ಬಂದಿದೆಯಾ. ಇದೆಲ್ಲ ಸ್ವಲ್ಪ ಸೊಂಟ ಎಲ್ಲ ಸೈಡೆಲ್ಲ ಕರಗಿದೆ ನೋಡು, ಕೋರೆಲ್ಲ ಸ್ವಲ್ಪ ಇಂಚ್ ಲಾಸ್ ಆಗ್ತಾ ಇದೆ.
ಖುಷಿ ಆಯ್ತು ನನಗೆ.
ಖುಷಿ ಆಯ್ತಾ? ಮಾಡು ಬೇಗ.
ಟ್ವೆಂಟಿ ಮಾಡ್ತೀನಿ.
ಹಾಂ.
ಟ್ವೆಂಟಿ ಮಾಡ್ತೀನಿ.
ಓ ನೋಡಿ, ಖುಷಿಯಾಗಿದೆ ಅಂತ ಟ್ವೆಂಟಿ ಮಾಡ್ತಾಳಂತೆ ಇವಾಗ. ಮಾಡಮ್ಮ ಬೇಗ. ಹ್ಞೂ, ಟ್ವೆಂಟಿ ಮಾಡು, ಮಾಡು ಬೇಗ ಟ್ವೆಂಟಿ. ಹ್ಞೂ.